ರೆಡಿ ಮಾದ್ಲ ಕೈ ತೊಳ್ಕೊರಿ ನಿಮ್ಮ ಕೈ ಸ್ವಚ್ಛದ ನೋಡೋ ಎಲ್ ಬಾಟ್ಲಿ ತಂದಿಲ್ಲ ರಿಪೀಟ್ ರಿಪೀಟ್ ಒನ್ಸಾಗೇನು నరేంద్ర వజ బోర్న ల్ఫ్ జనవరి విశ్వనాథ దత్త భువనేశ్వరి దేవీ ద కన్సిడర్ దైల్ ఏ గిఫ్ట్ ఫ్రె విరేంద్రనాథ దత్త వాజ సెంట టూ స్కూల్ एट द एज ऑफ सिक्स फ्रॉम रामायण एंड महाभारत रीड स्टोरी फ्राम रामायण एंड महाभारत हे डिजायर टू स्टडी मोर एंड बिकम एस्कॉलर हिंटेड टू सी गॉड लेटर ही मेट हीज रियल गुरु रियल गुरु रामकृष्ण परमहंस परमहंस एंड एक्सपीरियंस गॉड ही स्टेड विद रामकृष्ण परमहंस फॉर ए फ्यू इयर्स देन ही बिकेम ए वंडरिंग मॉन्क विजिटिंग डिफरेंट प्लेसेस इन इंडिया He spoke to the people about the importance of education. He said that education should develop a complete human being. He fought against social evils like caste system, superstitions and so on. Swami Vivekananda went to the United States of America in 1893 he made a great speech in the parliament of religions at chicago he said that all religions in the world pre preach the same truth therefore everyone in the world should develop a sense of brotherhood and love each other he came back to india and began to teach टरेंस एंड लव ही माता इन कलकत्ता हिच बिकेम द सेंटर ऑफ रामकृष्ण मिशन दोटो ऑफ रामाकृष्ण मिशन इज वर्क इज वर्शी लाइव फॉर ओनली थर्टी नाइन इयर्स बट ही अचीवमेंट आर ग्रेट ही मेड द वर्ल्ड अंडरस्टैंड दैट इंडिया वाज ए ग्रेट कंट्री विवेकान विवेकान वर्स गई अस इवन टूडे विवेकानी लिटल बॉय जम्ड को मदर हि पॉइंटेड टू दोच मैन अंड सैड मदर ई वाट टू बी कॉच मैन लाइक हिम ಔ ನೈಸ್ ಇಟ್ ಆ ಇಟ್ ಈಸಿ ಟು ಡ್ರೈವ್ ಎ ಕೋಚ್ ನೋಡು ಇವನು ಈ ಹುಡುಗ ಈ ಒಂದು ಏನಾದ್ರು ಕುದುರೆ ಗಾಡಿಯಿಂದ ಕೆಳಗಿಳಿದು ಜಿಗಿದು ಓಡಿ ಅವ್ರ ತಾಯಿ ಹತ್ರ ಹೋಗ್ತಾನ ಎಷ್ಟು ಚಂದ ಡ್ರೈವ್ ಮಾಡ್ತಾರಲ್ಲಮ್ಮ ಅಂತ ಹೇಳ್ತಾನ ಏನ್ಮೆಳಾಗ ಖಾಜಾ ನೀನು ಇದು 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 ಇದಾಗ್ಬಾರ್ದು ನೋಡಿದಾಗ್ಬಾರ್ದು ನೋಡಿ ಎಲ್ಲೈತಿ ಪೇಜ ಎಲ್ಲೈತಿ ನೋಡಿ ಎಲ್ಲೈತಿ ಅನ್ನೋದು ಗೊತ್ತಿದೆ ಇದು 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 ಮಾಡೋಕೆ ಗೊತ್ತಿತ್ತ ನಿನ್ಗೆ ಆ ಇಲ್ಲಿದ್ದೀವಿಲ್ಲ ನಾವು ಏನು ಮಾಡ್ತಿ ಏನು ಮಾಡ್ತಿ ಏನು ಮಾಡ್ತಿ ಹಾಂ ಈ ಒಳಸಿನ ಇವು ಏನು ಮಾಡ್ತಾನೆ ನೀವು ಚಿತ್ರ ತೆಗೀತಿ ಎಲ್ಲಿದ್ದೀವಿ ಎಲ್ಲಿದ್ದೀನಿ ಎಲ್ಲೈತಿ ಒಂದೇ ಪೇಜ್ ಐತಿ ತೆಗಿ ಸರಿಯಾ ಕುಂದು ಸರಿಯಾಗಿ ಸರಿಯಾಗಿ ಸರಿ ಅಮ್ಮ ಎಷ್ಟು ಚಂದ ಗಾಡಿ ಓಡಿಸ್ತಾರಲ್ಲಮ್ಮ ಇವರು ಎಷ್ಟು ಗ್ರೇಟ್ ಕೋಚ್ ಮ್ಯಾನ್ ಅದಾರಲ್ಲ ಅಂತ ಹೇಳ್ತಾರ ತಾಯಿ ಹತ್ರ ಮದರ್ ಸ್ಮೈಲ್ಡ್ ಅಂಡ್ ವೈಸ್ಲಿ ಸ್ಲೇಡ್ ಹಾ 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 ನನ್ ತಾಯಿ ನರೇನ್ ಇಫ್ ಇಫ್ ಯು ವಾಂಟ್ ಟು ಬಿ ಕೋಚ್ ಮ್ಯಾನ್ ನೀ ಕೋಚ್ ಮ್ಯಾನ್ ಆಗುತ್ತೇನ ಕೋಚ್ ಮ್ಯಾನ್ ಆಗಿ ನೀವು ಬಯಸ್ತೀನು ಯು ಕ್ಯಾನ್ ಬಟ್ ಯು ಶುಡ್ ಬಿ ಎ ಕೋಚ್ ಮ್ಯಾನ್ ಲೈಕ್ ಕೃಷ್ಣ ಟು ಗೈಡೆಡ್ ಅರ್ಜುನ ಆ್ಯಂಡ್ ಶೋರ್ ದ ಪಾತ್ ಟು ದ ಇನ್ನೋಸೆಂಟ್ ಪೀಪಲ್ ಆಫ್ ಯೂನಿವರ್ಸ್ ನೀನು ಈ ಕುದುರೆಗಾಡಿ ಒಂಥರ ಕೋಚ್ ಮ್ಯಾನ್ ಆಗಬೇಡ ನೀನು ಆಗುದಿದ್ರ ಅರ್ಜುನ ಕೃಷ್ಣ ಕೃಷ್ಣ ಯಾ ಏನು ಮಾಡಿದ್ರ ಲೈಕ್ ಕೃಷ್ಣ ಕೃಷ್ಣನ ಗತಿ ಆಗ ನೀನು ಕೃಷ್ಣನ ಗತಿ ಆಗು ಏನ್ ಕೃಷ್ಣ ಏನ್ ಮಾಡಿದ ಅರ್ಜುನನಿಗೆ ಹೆಂಗ್ ಗೈಡ್ ಮಾಡಿದ ಹಂಗಾಗು ಅಂತ ಹೇಳ್ತಾ ಹೋಗ್ತಾ ಇದಲ್ರಿ ಹ ಏನ್ ಮಾಡ್ತಾರ ಅವರು ಪಾತ್ ಟು ದ ಇನ್ನೋಸೆಂಟ್ ಪೀಪಲ್ ಆಫ್ ಯೂನಿವರ್ಸ್ ಮುಗ್ಧ ಜನರಿಗೆ ಮುಗ್ಧ ಜನರ ಜೊತೆ ಹೆಂಗ್ ವ್ಯವಹಾರ ಮಾಡ್ಬೇಕು ಅಂತ ಹೇಳಿ ಕೃಷ್ಣ ಅರ್ಜುನನಿಗೆ ಹೆಂಗ್ ಕೋಚ್ ಮೆನ್ ಆಗಿಲ್ಲ ಹಂಗನೇ ಅಂತ ಹೇಳ್ತಾ ಹೋಗ್ತಾ ತಾಯಿ

ಅವನೇ ಅವನೇ ಸ್ವಾಮಿ ವಿವೇಕಾನಂದನಾಗಿ ಪ್ರಸಿದ್ಧಿ ಬಂದಿದ ಅಂತ ಹೇಳ್ತಾರೆ ನರೇಂದ್ರ ಆನ್ ಆಫ್ ಜನವರಿ ಹದಿನೆಂಟು ಅರವತ್ಮೂರರಲ್ಲಿ ಜನಿಸಿದ್ರು ಈಸ್ ಪೇರೆಂಟ್ಸ್ ವೇರ್ ವಿಶ್ವನಾಥ ದತ್ತ ಭುವನೇಶ್ವರಿ ಅವ್ರ ತಂದೆ ತಾಯಿ ಹೆಸರು ದೇವಿ ದೇ ಕನ್ಸಿಡರ್ಡ್ ದ ಚೈಲ್ಡ್ ವಾಸ್ ಗಿಫ್ಟ್ ಫ್ರಾಮ್ ಲಾರ್ಡ್ ವಿಶ್ವ ಏನು ವೀರೇಶ್ವರ ವೀರೇಶ್ವರ ದೇವರು ವೀರೇಶ್ವರ ದೇವರಿಂದ ನನಗೆ ಈ ಮಗು ಗಿಫ್ಟ್ ಆಗಿ ಕೊಟ್ಟಿದ್ದಾರೆ ಅಂತ ನಮ್ಮ ದ ಚೈಡ್ ವೀರೇಶ್ವರ ನಮಗೆ ಈ ಒಂದು ತಕೊಂಡಿಲ್ಲ ಕಾಲ್ ತಕೊಂಡಿಲ್ಲ ಆಯ್ತು ಬಿಡು ಆಯ್ತು ಬಿಡು ಆಯ್ತು ಬಿಡು ನೋಡ್ರಿ ನಮಗೆ ಈ ಮಗುವನ್ನ ದೇವ್ರು ಕೊಟ್ಟನ ಹಿಂಗಾಗಿ ಅವ್ರು ಏನ್ ಹೇಳದಾರ ದೇವ್ರ ಹೆಸರಿಡ್ತಾರ ತಂದೆ ತಾಯಿ ಹೌದಾ ಸೊ ದೇ ನೇಮ್ ದ ಚೈಲ್ಡ್ ವೀರೇಶ್ವರ ಏನಂತ ಹೆಸರಿಟ್ಟರು ಲೇಟರ್ ದೇ ಹಿಮ್ ದ ನೇಮ್ ನರೇಂದ್ರನಾಥ್ ದತ್ತ ಅದ್ರ ನಂತರ ಅವರು ನರೇಂದ್ರನಾಥ ದತ್ತ ಅಂತ ಹೆಸರಿಡ್ತಾರ ಹಿ ವಾಸ್ ಸೆಂಟ್ ಟು ಸ್ಕೂಲ್ ದ ಸಿಕ್ಸ್ ಏಜ್ ಎಷ್ಟನೇ ವಯಸ್ಸಿಗೆ ಸಾಲಿಗೆ ಅವರು ಆರನೇ ವಯಸ್ಸಿಗೆ ಹಿ ರೀಡ್ ಸ್ಟೋರೀಸ್ ಫ್ರಾಮ್ ರಾಮಾಯಣ ಮಹಾ ಮಹಾಭಾರತ ರಾಮಾಯಣ ಮತ್ತು ಮಹಾಭಾರತದಿಂದ ಅವನು ಅವಾಗ ಅವಾಗ ಕಥೆಗಳನ್ನು ಓದ್ತಿರ್ತಾನ ಹೌದಾ ಹಿ ಯಾಡೇ ಡಿಸೈಯರ್ ಟು ಸ್ಟಡಿ ಮೋರ್ ಆ್ಯಂಡ್ ಬಿಕಮ್ ಎ ಸ್ಕಾಲರ್ ಹಿ ವಾಂಟೆಡ್ ಟು ಸಿ ಗಾಡಿ ರಾಮಾಯಣ ಮಹಾಭಾರತದ ಕಥೆಗಳನ್ನು ಓದ್ತಾ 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 ಅವನೇನಾಗ್ತಾನಂದ್ರ ದೇವ್ರಂದ್ರೆ ಎಲ್ಲಿರ್ತಾನ ದೇವ್ರು ಅಂದ್ರೆ ಯಾರು ಅಂತ ಅವ್ನಿಗೆ ಭಾವೋದ್ಗಿವು ಕೊಳಗಾಗ್ತಾನ ನರೇನ ಸಿಕ್ಸ್ ಎ ಒನ್ ಎತ್ತಿಂದ ಇನ್ನ ನೋಡ್ರಿ ಅವಾಗ ಸ ರಾಮಾಯಣ ಮಹಾಭಾರತದ ಕಥೆಗಳನ್ನು ಓದ್ತಾ ಓದ್ತಾ ಏನಾಗ್ತಾನವ ದೇವ್ರಂದ್ರೆ ಏನು ಹಿಸಿ ದೇವ್ರ ನೋಡ್ಬೇಕು ನಾನು ದೇವ್ರ ನೋಡ್ಬೇಕಂತೇಳಿ ಅವನಿಗೆ ಆಸೆ ಆಗ್ತೈತಿ ಲೇಟರ್ ಹಿ ಮೆಟ್ ಹೀಸ್ ರಿಯಲ್ ಗುರು ರಾಮಕೃಷ್ಣ ಪರಮಹಂಸ ಆ್ಯಂಡ್ ಎಕ್ಸ್ಪೀರಿಯನ್ಸ್ಡ್ ಗಾಡ್ ರಾಮಕೃಷ್ಣ ಪರಮಹಂಸರಿಗೆ ಭೇಟಿ ಆಗ್ತಾನ ಅವ್ರ ಏನ್ಮಾಡ್ತಾರ ದೇವ್ರ ಬಗ್ಗೆ ಅವರಿಗೆ ಹೇಳ್ತಾರ ಈ ಸ್ಟೇಡ್ ವೈತ್ ರಾಮಕೃಷ್ಣ ಪರಮಹಂಸ ಫಾರ್ ಎ ಫ್ಯೂ ಇಯರ್ಸ್ ಕೆಲವು ವರ್ಷಗಳವರೆಗೆ ಅವರ ಜೊತೆ ಇವನು ನರೇನ ಇಶ್ ಇರ್ತಾನ ದೆನ್ ಹಿ ಬಿಕಾಮ್ ಎ ವಾಂಡರಿಂಗ್ ಮಾಂಕ್ ವಿಸಿಟಿಂಗ್ ಡಿಫ್ರೆಂಟ್ ಪ್ಲೇಸಸ್ ಇನ್ ಇಂಡಿಯಾ ಅದರ ನಂತರ ರಾಮಕೃಷ್ಣ ಪರಮಹಂಸರ ಹತ್ರ ಅವ್ರ ಜೊತೆ ಮೇಲೆ ಕೆಲವು ಸ್ಥಳಗಳಿಗೆ ತಿರುಗಾಡಾಗ ಚಲೋ ಮಾಡ್ತಾರೆ ಇವರು ನರೇನ್ ಅವರು ಅವ್ರ ಹೆಸರೇನು ನರೇನ್ ಇಕ್ಕಟ್ಟು ಏನಿಟ್ರು ಅವರು ತಂದಿತ ಇವ್ರಿಗೆ ನರೇಂದ್ರನಾಥ್ ದತ್ತ ಅಂತ ಇಟ್ರು ಬೇರೆ ಬೇರೆ ಪ್ರದೇಶಗಳಿಗೆ ಸ್ಥಳಗಳಿಗೆ ಇಡೀ ಇಂಡಿಯಾದು ತುಂಬ ಅಡ್ಡಾಡಾಕ ಚಲೋ ಮಾಡಿದ್ರು ಸಿದ್ಧಾರ್ಥ ಮುಗಿತಾ ಮಾತಾಡೋದು ಮುಗಿತಾ ಹಾ ದೆನ್ ಹಿ ಬಿಕೇಮ್ ಎ ವಾಂಡರಿಂಗ್ ಮಾಂಗ್ ವಿಸಿಟಿಂಗ್ ಡಿಫ್ರೆಂಟ್ ಪ್ಲೇಸಸ್ ಇನ್ ಇಂಡಿಯಾ ಡಿಫ್ರೆಂಟ್ ಪ್ಲೇಸಸ್ ಅಂದ್ರೆ ಬೇರೆ ಬೇರೆ ಸ್ಥಳಗಳಿಗೆ ತಿರುಗಾಡಕ್ಕೆ ಚಲೋ ಮಾಡಿದ್ರು ಹಿ ಸ್ಪೋಕ್ ಟು ದ ಪೀಪಲ್ ಅಬೌಟ್ ಇಂಪಾರ್ಟೆನ್ಸ್ ಆಫ್ ಎಜುಕೇಶನ್ ಅವರು ಬೇರೆ ಬೇರೆ ಸ್ಥಳಗಳಿಗೆ ತಿರುಗಾಡ್ತಾ ತಿರುಗಾಡ್ತಾ ಏನ್ ಮಾಡಿದ್ರು ಅವರು ಸ್ಪೋಕ್ ಅಬೌಟ್ ಎಜುಕೇಶನ್ ಒಳ್ಳೆಯ ವಿದ್ಯ ವಿದ್ಯಾಭ್ಯಾಸದ ಕಡೆಗೆ ಹೇಳ್ತೀರಿ ಯಾಕೆ ಹೇಳಕ್ ಚಲೋ ಮಾಡಿದ್ರು ಸಾಲಿ ಕೇಳಿ ಸ್ವಲ್ಪ ಇಲ್ಲ ಸ್ಪೋಕ್ ಟು ದ ಪೀಪಲ್ ಅಬೌಟ್ ದ ಇಂಪಾರ್ಟೆನ್ಸ್ ಆಫ್ ಎಜುಕೇಶನ್ ನೋಡ್ರಿ ಸೇಡ್ ದಾಟ್ ಎಜುಕೇಶನ್ ಶುಡ್ ಡೆವಲಪ್ ಎ ಕಂಪ್ಲೀಟ್ ಹ್ಯೂಮನ್ ಬೀಯಿಂಗ್ ನೋಡ್ರಿ ಅಭ್ಯಾಸದಿಂದ ನಾವು ಒಂದು ಮಾನವ ವಿಕಾಸ ಆಗ್ತದೆ ಅಂತ ಹೇಳ್ತಾ ಅದಕ್ಕ ಸಾಲಿ ಕಲೀರಪ್ಪ ಸಾಲಿ ಕಲಿಯಪ್ಪ ಅಂತ ಹೇಳ್ತಾರ್ಟ್ ಆ್ಯಂಡ್ ಸೋ ಆ ಲೈಕ್ಸ್ಟಿಶಿಯನ್ ಅವಾಗಲಿಂದನ ಅವ್ರು ಏನು ಮಾಡ್ತಾರ ಜಾತಿ ಪದ್ಧತಿ ಇವೆಲ್ಲ ಮೂಢನಂಬಿಕೆಗಳ ಬಗ್ಗೆ ಅವಾಗ ನಾವು ಧ್ವನಿ ಎತ್ತಾರ ಹರ್ಷವರ್ಧನ ನೀ ಎತ್ತೀರಾ ಈಗ ಅವ್ರು ಇನ್ನ ಎಷ್ಟು ನಿಮ್ಗಿದ್ರ ಒಂದು ಹೆಚ್ಚು ಕಡಿಮೆ ಒಂದು ಹೈಸ್ಕೂಲ್ ಲೇವಲ್ ನಾಕ್ जाति व्यवस्था बगे ईगे अदरतेन ಅದಕ್ಕೆ اور دوڈ ವ್ಯಕ್ತಿ ಆದو ಏನ್ ಮಾಡತರ ನರೇನ ಅವರು ಕುಂದ್ರು ಕಳ ಆ ಜಾತಿ ಪದ್ಧತಿ ಬಗ್ಗೆ ಆವಾಗನೆ ಧ್ವನಿ ಎತ್ತತ ಹೌದಾ ಅಲ್ಲೋ ಸುಾಬಿ ಮೇನೆ ಕಾಂ ವೇಕಾನನ ಮೇ ವೆಂಟೆ ಟು ದ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ 1893 ಹದಿನೈದು ಸಾವಿರದ ತೊಂಬತ್ ಮೂರಲ್ಲಿ ಇಲ್ಲಿ ಹೋದವರು ಯುನೈಟೆಡ್ ಸ್ಟೇಟ್ ಗ್ರೀಟ್ ಸ್ಪೀಚ್ ತುಂಬಾ ಒಂದು ಭಾಷಣವನ್ನು ಮಾಡಿದ್ರು ಚಿಕಾಗೋ ಚಿಕಾಗೋದವತ್ತು ಅತ್ಯುತ್ತಮವಾದಂತಹ ಒಂದು ಭಾಷಣವನ್ನು ಮಾಡಿದ್ರು ನೋಡು all religions ಇನ್ ದ world ಪ್ರೀಚ್ ದ ಸೇಮ್ ಟ್ರೂತ್ ಅವ್ರು ಏನಂತ ಭಾಷಣ ಮಾಡಿದ್ರು ಅವರು ಚಿಕ್ಕಾಗಿದೊಳಗ ಚಿಕ್ಕಾಗಿದೊಳಗ ಭಾಷಣ ಮಾಡಿದ್ರು ಇಡೀ ಜಗತ್ತಿನ ಎಲ್ಲ ಧರ್ಮ ಹೇಳುವುದು ಒಂದೇ ಸತ್ಯ ಅಂತ ಭಾಷಣ ಮಾಡಿದ್ರು ಅವರು ಏನಂತ ಭಾಷಣ ಮಾಡಿದ್ರು ಇಡೀ ಜಗತ್ತಿನ ಎಲ್ಲ ಧರ್ಮ ಹೇಳುವುದು ಅದೇ ಒಂದು ಸತ್ಯ ಎಲ್ಲ ಧರ್ಮದ ಸತ್ಯ ಒಂದೇ ಅಂತ ಹೇಳಿದರು ಅವರು ಚಿಕ್ಕಾದೊಳಗೆ ಭಾಷಣ ಮಾಡಿದ್ರು ದೇರ್ ಫೋರ್ ಎವ್ರಿ ಒನ್ ಇನ್ ದ ವರ್ಲ್ಡ್ ಶುಡ್ ಡೆವಲಪ್ ಎ ಸೆನ್ಸ್ ಆಫ್ ಬ್ರದರ್ಹುಡ್ ಆ್ಯಂಡ್ ಲವ್ ಈಚ್ ಅದರ್ ಅದಕ್ಕೆ ಜಗತ್ತಿನ ಎಲ್ಲ ಧರ್ಮಗಳು ಒಂದೇ ಸತ್ಯವನ್ನು ಹೊಂದಿವೆ ಒಂದೇ ಧರ್ಮವನ್ನು ಹೊಂದಿವೆ ಒಂದೇ ಭಾವನೆಗಳನ್ನು ಹೊಂದಿವೆ ಒಂದೇ ನೋವನ್ನು ಹೊಂದಿವೆ ಆದ್ದರಿಂದ ನಾವೆಲ್ಲರೂ ಜಗತ್ತಿನ ಎಲ್ಲ ನಾವು ಜನರು ಅಣ್ಣ ತಮ್ಮಂದಿರ ಹಾಗೆ ಇರೋಣ ಅಂತ ಭಾಷಣ ಮಾಡಿದರು ಬ್ರದರ್ಹುಡ್ ಸಹೋದರತ್ವದಿಂದ ಬಾಳೋಣ ಅಂತ ಭಾಷಣ ಮಾಡಿದರು ಹೌದಾ ಲವ್ ಈಚ್ ಅದರ್ ಪ್ರೀತಿಸೋಣ ಒಬ್ರಿಗೊಬ್ರು ಪ್ರೀತಿಸೋಣ ಅಂತ ಭಾಷಣ ಮಾಡಿದರು ಇಡೀ ದೇಶದ ಜನ ಅವರು ಊರಿನ ಜನ ಅಲ್ಲ ದೇಶದ ಜನ ಈ ಊರಾಗ ಒಂದಾಗ್ತಾ ಇರಲಿಲ್ಲ ಓನಾಗ ಒಂದಾಗ್ತಾ ಇರಲಿಲ್ಲ ಮನೆಯಾಗ ಒಂದಾಗ್ತಾ ಇರಲಿಲ್ಲ ಅದರರ್ಥ ಏನು ಅವ್ರಿಗೆ ಜ್ಞಾನದ ಕೊರತೆ ಐತಿ ಹೌದಿಲ್ಲ ಜ್ಞಾನದ ಕೊರತೆ ಇದಕ್ಕೆ ಹಂಗೆ ಮಾಡ್ತಾರ ಹೀ ಕೇಮ್ ಬ್ಯಾಕ್ ಟು ಇಂಡಿಯಾ ಬಿಗ್ಯಾನ್ ಟು ಟೀಚ್ ಟಾಲ್ರನ್ಸ್ ಆ್ಯಂಡ್ ಲವ್ ಟಾಲ್ರನ್ಸ್ ಅಂದ್ರೆ ಏನು ನೋಡಿಲಿ ಟಾಲ್ರನ್ಸ್ ಅಂದ್ರೆ ಏನು ನೋಡ್ರಿ ಆ್ಯಂಡ್ ಲವ್ ಆ್ಯಂಡ್ ಲವ್ ಅಂದ್ರೆ ಸಹೋದರತ್ವ ಸಹಬಾಳ್ವೆ ಪ್ರೀತಿ ಮಮತೆ ಎಲ್ಲವನ್ನು ಒಂದು ಒಂದಾಗಿರೋಣ ಅನ್ನುವಂತ ಒಂದು ಭಾವಕ್ಯತೆ ಜೊತೆಗೆ ಅವರು ಇಂಡಿಯಾದಲ್ಲಿ ಬದುಕೋಣ ಅಂತೇಳಿ ಅವರು ಪ್ರೀತಿ ಪಾಠವನ್ನು ಪ್ರಾರ್ಥ ಪ್ರಾರಂಭ ಮಾಡಿದರು ಎಲ್ಲರಲ್ಲಿ ಒಂದು ಜಾತಿ ಇಲ್ಲ ಧರ್ಮ ಇಲ್ಲ ಹಿಂದೂ ಇಲ್ಲ ಮುಸ್ಲಿಮ್ಸ್ ಇಲ್ಲ ಕ್ರಿಶ್ಚಿಯನ್ ಇಲ್ಲ ಎಲ್ಲರೂ ನಾವು ಭಾರತೀಯರು ಇಂಡಿಯನ್ಸ್ ಆಲ್ ಆರ್ ಆರ್ ಇಂಡಿಯನ್ಸ್ ಇಂಡಿಯನ್ ಭಾವೈಕ್ಯತೆಯೊಳಗೆ ಅವರು ಬದುಕಿದ್ರು ನೀವು ಬದುಕ್ತೀರಾ ಏ ನಾವು ಶಟ್ರು ಏ ನಾವು ಉಲ್ಲಾನರ್ ನಾವು ಏ ಇವ್ರ ಎಸ್ಸಿ ಮಂದಿ ಇಂಡಿಯನ್ ಅಂತ ಬದುಕ್ತಿರೋ ಏನೋ ಬೇರೆ ಬೇರೆ ಜಾತಿ ಅಂತ ಬದುಕ್ತಿರೋ ಅನ್ರಿ ನೋಡು ಆಲ್ ಆರ್ ವ ಇಂಡಿಯನ್ ಅನ್ರಿ ನಾವೆಲ್ಲರೂ ಭಾರತೀಯರನ್ರಿ ಭಾರತ ಮಾತೆಯ ಮಕ್ಕಳು ನಾವೆಲ್ಲರೂ ಒಂದೇ ಮನೆಯ ಭಾರತ ಮಾತೆಯ ಮಕ್ಕಳಂತೆ ಒಂದೇ ಮನೆಯ ಸದಸ್ಯರಂತೆ ಬಾಳೋಣ ಕೈ ಕೈ ಹಿಡಿ ನೋಡ್ರನು ಕೈ ಹತ್ರೀ ಹಿಂಗ ಆ ಕೈ ಹಿಡಿ ಹಿಡಿ ನೋಡ್ರನು ಹಾ ಹಿಡೀರಿ ಹಾ ಕದಕ್ತಿರ ಇದು ಆತು ಒಳಗ ಅಲ್ಲಿನೂ ಎಲ್ಲ ಮನೆಯವರು ಒಂದೇ ಬ ಯಾರದ್ರ ಮನ್ಯಾಗ ನೋವು ಆತಂದ್ರೆ ಯಾರದ್ರ ಮನ್ಯಾಗ ಕಷ್ಟ ಆತಂದ್ರೆ ಓಡೋಗಬೇಕು ನೀ ಯಾರ ಆ ಏ ಇವ್ರನ್ನ ಏನಾಗೈತಿ ಅವ್ರ ಮನ್ಯಾಗ ಶಟ್ರ ಮನ್ಯಾಗ ನಮ್ಮ ಮನ್ಯಾಗಲ್ಲದು ಯಾರ ಒಡ್ರ ಮನ್ಯಾಗ ಐತಿ ಒಡ್ರ ಮನ್ಯಾಗ ಐತಿ ಆ ಈ ಮುಸಲ್ಮನ್ಯಾಗ ಆಗೈತಿ ನಮ್ಮ ಮನ್ಯಾಗಲ್ಲದು ಕಂಬ ಏ ಯಾರ ಮನ್ಯಾಗೈತಿ ಏನಾಗೈತಿಲ್ಲ ಕಂಬಾರ್ ಮನ್ಯಾಗ ಅಂತೀರ ಏನಂತೀರಿ ಓಡಬೇಕು ನಾವೆಲ್ಲರೂ ಅಂದ್ರೆ ಸ್ವಾಮಿ ವಿವೇಕಾನಂದರು ಅವರು ಭಾರತ ದೇಶದವ್ರಿಗೆ ಒಂದೇ ಅವರು ಇಡೀ ಇಡೀ ಜಗತ್ತೆಲ್ಲ ಒಂದಂತ ಅವರು ಇಡೀ ಜಗತ್ತಿನ ಇಡೀ ಜಗತ್ತಿನಲ್ಲಿರುವಂತ ಎಲ್ಲರೂ ನಾವು ಸಹೋದರರಂತೆ ಬಾಳೋಣ ಅಂತಂದ್ರ ಅವರು ಜಗತ್ತು ದೇಶ ಎಲ್ಲ ಜಗತ್ತು ಅಮೇರಿಕದವ್ರು ನಮ್ಮವ್ರು ಪಾಕಿಸ್ತಾನದವರು ನಮ್ಮವರು ಇಸ್ರೇಲ್ದವ್ರು ನಮ್ಮವರು ಚೀನಾದವ್ರು ನಮ್ಮವ್ರು ಜಪಾನ್ದವ್ರು ನಮ್ಮವ್ರು ಅಂದ್ರು ಹ ಇಲ್ಲಿ ಬಾಜು ಮನಿಯಾರ ಯಾರ ಯಾವ್ ಗೊತ್ತಿಲ್ಲರಿ ಅಚ್ಚಿ ಕಡೆ ನಮ್ಮದಲ್ಲದ ಓಣಿ ಈಗ ಬಿಡ್ರಿ ನೀವು ಭಾರತೀಯತೆ ಮೆರಿತೀರಾ ವಿವೇಕಾನಂದ್ರತೆ ಮಾಡ್ತೀರಿ ನೀವು ವೆರಿ ಗುಡ್ ಮುಂದ್ ನೋಡ್ರಿ ಮುಗಿಸ್ರಿ ಇನ್ನ ಮುಗ್ದಿಲ್ಲ ಕಲ್ಕತ್ತಾ ವಿಚ್ ಹುಟ್ಟು ಹಾಕಿರು ದೇನ್ ಮೋಟೋ ಆಫ್ ರಾಮಕೃಷ್ಣ ಮಿಷನ್ ಈಸ್ ವರ್ಕೀಜ್ ವರ್ಷಿಪ್ ರಾಮಕೃಷ್ಣ ಮಿಷನ್ ಉದ್ದೇಶ ಏನಾಗಿತ್ತು ಮೋಟೋ ಮೋಟೋ ಅಂದ್ರೆ ಉದ್ದೇಶ ವರ್ಕೀಸ್ ವರ್ಷಿಪ್ ಎಲ್ಲಿ ಗುಡಿ ಇಲ್ಲ ದೇವ್ರಿಲ್ಲ ಇಲ್ಲ ಏನಿಲ್ಲ ವರ್ಕಿಂಗ್ ವರ್ಷಿಪ್ ಕೆಲಸ ಮಾಡುದು ಅದ್ರಾಗ ದೇವ್ರು ನೋಡ್ಕೋದು ಇಂತಾದ್ರು ನೀವು ಮಿಷನ್ ಹುಡುಕಿ ವರ್ಕಿಂಗ್ ವರ್ಷಿಪ್ ಕೆಲಸವೇ ಕಾಯಕವೇ ಕೈಲಾಸ ಯಾವ ಗುಡಿಗೆ ಹೋಗಂಗಿಲ್ಲ ಯಾವ ಹೋಗಂಗಿಲ್ಲ ಒಂದು ಇದು ಏನಂದ್ರ ಶಬರಿ ಮನೆಗೆ ಹೋಗಂಗಿಲ್ಲ ಮಕ್ಕಕ್ಕೆ ಹೋಗಂಗಿಲ್ಲ ಮಧ್ಯಾಹ್ನಕ್ಕೆ ಹೋಗಂಗಿಲ್ಲ ಮಸೀದಿಗೆ ಹೋಗಂಗಿಲ್ಲ ಗುಡಿಗೆ ಹೋಗಂಗಿಲ್ಲ ಏನು ಮಾಡಂಗಿಲ್ಲ ಎತ್ತೋಗ ಕೆಲಸ ಮಾಡುದು ವ್ಯವಸಾಯ ಮಾಡುದು ಏನೇನು ಕೆಲಸ ಮಾಡ್ತೀರಿ ಮಾಡೋದು ದೇವ್ರ ಅಣ್ಣ ಬರ್ತಾನೆ ಇಂಥ ಒಂದು ವಿಷಯ ಮುಟ್ಟಾಕೈತೆ ಬರೀ ಕೆಲಸ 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 ಕಾಯಕ್ಕವೇ ಕೈಲಾ ಸರ್ ಹಾಂ ಹಾಂ ಮುಂದೆ ದ ಮ್ಯಾನ್ ಮೋಟರ್ ಆಫ್ ಕೃಷ್ಣ ಮಿಷನ್ ಈಜ್ ವರ್ಕ್ ಇಟ್ ವರ್ಶಿ ಈ ಲೈವ್ಡ್ ಫಾರ್ ಓನ್ಲಿ ತರ್ಟಿ ನೈನ್ ಇಯರ್ಸ್ ಎಷ್ಟು ದಿವಸ ಬರ್ತಿದ್ರು ಅವರು ಮೂವತ್ರೊಂಬತ್ತು ವರ್ಷಗಳ ಕಾಲ ಬದುಕಿದ್ರು ಬಟ್ ಈಜ್ ಅಚೀವ್ಮೆಂಟ್ಸ್ ಆರ್ ಗ್ರೇಡ್ ಅವರ ಒಂದು ಸಾಧನೆ ಕೆಲ ತುಂಬ ಉತ್ತಮವಾಗಿದ್ದವು ಅತ್ಯುತ್ತಮವಾಗಿದ್ದವು ಈ ಮೇಡ್ ಎ ವರ್ಡ್ ಅಂಡರ್ಸ್ಟ್ಯಾಂಡ್ ದ್ಯಾಟ್ ಇಂಡಿಯಾ ವಾಸ್ ಎ ಗ್ರೇಟ್ ಕಂಟ್ರಿ ಇವರ ಒಂದು ಭಾಷಣದಿಂದ ಬೇರೆ ಬೇರೆ ದೇಶದವರು ಇಂಡಿಯಾ ಇಂಥ ಒಂದು ವ್ಯಕ್ತಿ ಅದಾರಲ್ಲ ಭಾರತದವ್ರು ಅಂತೇಳಿ ಇವರಿಂದ ನಮ್ಮ ಇಂಡಿಯಾಕ್ಕೆ ಉತ್ತಮವಾದ ಹೆಸರು ಬಂತು ಗ್ರೇಟ್ ಕಂಟ್ರಿ ಅಂತ ಯಾರಿಂದ ಹೆಸರು ಬಂತು ಸ್ವಾಮಿ ವಿವೇಕಾನಂದ್ಯರಿಂದ ಎದುರಿಸುವಾಗಿ ಅವ್ರು ಏನಂದ್ರು ನಮ್ಮ ಇಡೀ ಜಗತ್ತಿನ ಎಲ್ಲ ದೇಶದವರು ನಮ್ಮ ನಮ್ಮ ಅಣ್ಣ ಅಂತಂದ್ರೆ ಅವರು ಅದಕ್ಕೆ ಅಂದ್ರೆ ಇಂಡಿಯಾದವರು ಎಷ್ಟು ಗ್ರೇಟ್ ಅಂತಂದ್ರೆ ಎಲ್ಲರೂ ಅದೇ ಒಂದು ಹೊರಡಿಗೆ ನಾವೆಲ್ಲರೂ ಪ್ರೀತಿಯಿಂದ ಇರೋಣ ಅಂದ್ರೆ ಅವರು ನಾವೆಲ್ಲರೂ ಅಣ್ಣ ತಮ್ಮಂದಿರುಗುತ್ತೆ ಇರೋನು ಏನಿದ್ದು ಬಿಸಿರೋ ಪ್ರೀತಿಯಿಂದ ಇರೋಣ ಇವ್ರು ನಮ್ಮ ಅಣ್ಣ ಇವ್ರು ನಮ್ಮ ತಮ್ಮ ಅಂದ್ರು ಅನ್ನ ಕೊಡ್ತಲ್ಲ ಆದ್ರೆ ಒಂದಿನ ನಾಟಕ ಮಾಡಬಾರ್ದು ಹಾರ್ಟ್ಲಿ ಮಾಡ್ಬೇಕು ಹಾರ್ಟ್ಲಿ ಪ್ರೀತಿಸಬೇಕು ಹಾಟ್ಲಿ ಸಹಾಯ ಮಾಡಬೇಕು ತೋರಿಕೆಗೆ ಆಗಲ್ಲ ಒಂದು ಬಿಸ್ಕಿಟ್ ಕೊಟ್ಟ ಮಾಡಿ ಫೋಟೋ ತೆಗೆಯೋದು ಒಂದು ರೂಪಾಯಿ ಕೊಟ್ಟ ಮಾಡಿ ವಿಡಿಯೋ ಮಾಡಬಾರಲ್ಲ ಹಾರ್ಟ್ಲಿ ಮಾಡಬೇಕು ಇರೇ ಥ್ಯಾಂಕ್ ಯು ವಿವೇಕಾನಂದ್ ವರ್ಲ್ಡ್ಸ್ ಗೈಡ್ ಅಸ್ ಇವನ್ ಟುಡೇ ಏನ್ ಅವರು ವಿವೇಕಾನಂದರನ್ನ ಇವತ್ತು ಇಡೀ ಜಗತ್ ಕತೆ ಯಾವ್ರಿ ಅಂತೇಳಿ ಇಡೀ ಜಗತ್ ನಮ್ಗೆ ಹೇಳ್ತೈತಿ ಇವತ್ತ ಇದೇ ಇವತ್ತಿನ ಪಾಠ ಹ್ಮ್ ತ್ರಿತಾ ಥ್ಯಾಂಕ್ ಯು ಪಾಠ ಹ್ಮ್ ಅವ್ನು ಬಿಡು ಬಿಟ್ಟ ಬರೀ ನೀವು ಹೇಳ್ತೀನ ಅವನಿಷ್ಟು ಬರೀ ತುಂಬ ತುಂಬ ತುಂಬಿ ತುಂಬಿ ತುಂಬ ಏನ್ ಮಾಡಿದ್ವಿ ಏನದು ಕೊಟ್ರಂತ ಕೊಟ್ರೋ ಕೋರ್ಟ್ಗೆ ಹಾ ಕೋರ್ಟ್ ಕೊಟ್ರಂತ ಕೊಟ್ರೆ ಹಾ